ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಕರ್ನಾಟಕ ರಾಜ್ಯ ಸರ್ಕಾರ ಹಾಗೂ ಬೆಳಗಾವಿ ಜಿಲ್ಲಾಡಳಿತ ಮತ್ತು ರಾಮದುರ್ಗ ತಾಲಾಡ್ ತಾಲೂಕಾ ಆಡಳಿತ ಹಾಗೂ ಪುರಸಭೆ ಇವರ ಸಹಯೋಗದಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ಇಂದು ಪಟ್ಟಣದ ಸರಸ್ವತಿ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿಗಳು ಅಂದರೆ ಬೆಳಗಾವಿ ಡಿ ಸಿ ಆದಂಥ ನಿತೀಶ್ ಕುಮಾರ್ ಪಾಟೀಲ್ ಹಾಗೂ ಬೆಳಗಾವಿ ಜಿಲ್ಲಾ ಪಂಚಾಯತ್ನ ಸಿ ಇ ಒ ರಾಹುಲ್ ಸಿಂಧೆ, ಬೈಲಹೊಂಗಲ್ ಉಪ ವಿಭಾಗಾಧಿಕಾರಿಗಳಾದಂಥ ಶ್ರೀಮತಿ ಪ್ರಭಾವತಿ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಮತ್ತು ರಾಮದುರ್ಗ ತಾಲೂಕಿನ ದಂಡಾಧಿಕಾರಿಗಳಾದಂಥ ಪ್ರಕಾಶ್ ಹೊಳಪ್ಗೋಳ್, ತಾಲೂಕಾ ಪಂಚಾಯತ್ ಸಿ ಇ ಒ ತಾಲೂಕಾ ಪಂಚಾಯತ್ ಇ ಒ ಆದ ಪ್ರವೀಣ್ ಕುಮಾರ್ ಸಾಲಿ ಇವರ ಒಂದು ನೇತೃತ್ವದಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ರಾಮದುರ್ಗ ತಾಲೂಕಿನ ಹತ್ತು ಹಲವು ಅಂದರೆ ಸಾಕಷ್ಟು ಜನಗಳು ಸೇರಿ ತಮ್ಮ ಅಹವಾಲುಗಳು ಅಂದರೆ ತಮ್ಮ ಸಮಸ್ಯೆಗಳನ್ನು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದರು. ಆ ಒಂದು ಸಂದರ್ಭದಲ್ಲಿ ಲಿಖಿತ ರೂಪದಲ್ಲಿ ಹಾಗೂ ಮೌಖಿಕವಾಗಿ ತಮ್ಮ ತಮ್ಮ ಸಮಸ್ಯೆಗಳನ್ನು ಸಾರ್ವಜನಿಕರು ಜಿಲ್ಲಾಧಿಕಾರಿಗಳಿಗೆ ತಿಳಿಸಿಕೊಟ್ಟರು. ಈ ಒಂದು ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಕೆಲವೊಂದು ಸಮಸ್ಯೆಗಳನ್ನು ತಕ್ಷಣದಲ್ಲಿ ಅಂದರೆ ಅಲ್ಲೇ ಅವರ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡಿದರು. ಇನ್ನುಳಿದಂಥ ಅಂದರೆ ಸದ್ಯದಲ್ಲೇ ಆಗಲಾರ್ದಂಥ ಕೆಲವೊಂದು ಸಮಸ್ಯೆಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿ ಅವರಿಗೆ ಅತಿ ಬೇಗ ಅವರ ಒಂದು ಸಮಸ್ಯೆಗಳು ಬಗೆಹರಿಸುವಲ್ಲಿ ಈ ಒಂದು ಜನಸ ಜನಸ್ಪಂದನ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಈ ಸಂದರ್ಭದಲ್ಲಿ ರಾಮದುರ್ಗ ತಾಲೂಕಿನ ಆಡಳಿತ ಅಂದರೆ ಶಿಕ್ಷಣ ಇಲಾಖೆ ಆಗಿರ್ಬೋದು, ಕಂದಾಯ ಇಲಾಖೆ ಇರ್ಬೋದು, R T O, K S R T C, ಆರೋಗ್ಯ ಇಲಾಖೆ, ಎಲ್ಲ ಇಲಾಖೆಯ ಸಿಬ್ಬಂದಿಗಳು, ಅಧಿಕಾರಿಗಳು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರು ಕೂಡ ಸೇರಿ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ರಾಮದುರ್ಗದಲ್ಲಿ ಆಗುತ್ತಿರುವಂಥ ಕೆಲವೊಂದು ಸಮಸ್ಯೆಗಳನ್ನು ಕುರಿತು ಎಳೆ ಎಳೆಯಾಗಿ ಬಿಡಿಸಿಕೊಟ್ರು. ಬನ್ನಿ ವೀಕ್ಷಿಸೋಣ.
ಸಾರ್ವಜನಿಕರೇ, ಹಿರಿಯರೇ ಹಾಗೂ ಎಲ್ಲ ಮಾಧ್ಯಮ ಮಿತ್ರರೇ, ಸೊ ಇವತ್ತಿನ ದಿನ ಆ, ರಾಮದುರ್ಗ ತಾಲೂಕಿನಲ್ಲಿ ಜನಸ್ಪಂದನ ಸಾಕಷ್ಟು ಅಭೂತಪೂರ್ವವಾಗಿ ಸಾಕಷ್ಟು ಇಲ್ಲೇ ನಮಗೆ ನೂರಾರು ಅರ್ಜಿಗಳು ಬಂದಿದ್ದಾವೆ ಮತ್ತು ನಮ್ಮ ಕಂಪ್ಯೂಟರ್ಗಳಲ್ಲಿನೂ ಕೂಡ ಇದನ್ನ ದಾಖಲು ಮಾಡಲಾಗಿದೆ. ಸಾಕಷ್ಟು ಸುಮಾರು ಆ, ಎರಡು ಗಂಟೆಗಳಿಂದ ಈಗ ಮಧ್ಯಾಹ್ನ ಮೂರು ಗಂಟೆ, ಸುಮಾರು ಮೂರು ಗಂಟೆಗಳ ಸಮಯ ಸೊ ಕಂಟಿನ್ಯೂಸ್ ಆಗಿ ತಾವೆಲ್ಲ ಅರ್ಜಿಗಳನ್ನ ಕೊಟ್ಟಿದ್ದೀರಿ. ಎಲ್ಲ ಆಫೀಸರ್ಸ್ಗಳಿಂದ ಕೂಡ ನಾವು ಚರ್ಚೆ ಮಾಡಿದ್ದೇವೆ. ಸೊ ಇನ್ನೂ ಕೂಡ ಯಾರು ಕಂಪ್ಯೂಟರ್ ಅಲ್ಲಿ ಹಾಕಿಲ್ಲ ಅವರು ಕೂಡ ಅದನ್ನ ಕಂಪ್ಯೂಟರ್ ಅಲ್ಲಿ ಅರ್ಜಿ ಹಾಕೋದಕ್ಕೆ ನಾವು ವಿನಂತಿಯನ್ನ ಮಾಡ್ತೇವೆ. ಮತ್ತೆ ಇನ್ನೂ ಬರ್ತಾ ಇದ್ದಾರೆ ಜನ, ಸೊ ಅವ್ರಿಗೂ ಕೂಡ ನಾವು ಸರ್ವಿಸ್ ಕೊಡ್ತೇವೆ. ಸೊ ಯಾವ ಅರ್ಜಿ ಬಂದಿದೆ, ಯಾವುದು ಕಾನೂನು ರೀತಿಯಾಗಿ ಮಾಡಲು ಅವಕಾಶ ಇದೆ, ಅವು ಖಂಡಿತವಾಗಿ ಇಮಿಡಿಯೇಟ್ ಆಗಿ ನಾವು ಮಾಡ್ತೇವೆ. ಒಂದೊಂದು ಅರಣ್ಯದಲ್ಲಿ ಎಲ್ಲ ಶಾಲೆಗಳು ಇರೋದೆಲ್ಲ ಇದೆ, ಅದಕ್ಕೆ ಗ್ರಾಮ ಅರಣ್ಯ ಸಮಿತಿ ಆಗಿ ಎಸ್ I ಸಮಿತಿ ಆಗಿ ಆಮೇಲೆ ಡಿ ಸಿ ಸಮಿತಿಯಲ್ಲಿ ಆಗಬೇಕು. ಕೆಲವು ದಿನಗಳು ತೆಗೆದುಕೊಳ್ತದೆ. ಬಟ್ ಅವೆಲ್ಲಾನು ಈಗ ಕಂಪ್ಯೂಟರ್ ಅಲ್ಲಿ ನೋಂದಣಿ ಆಗಿರೋದ್ರಿಂದ ಅದನ್ನ ಪ್ರೊಸೀಜರ್ ಪ್ರಕಾರ ಅವೆಲ್ಲ ಅರ್ಜಿಗಳನ್ನ ವಿಲೇವಾರಿ ಮಾಡಲಾಗುವುದು. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ದಕ್ಕೆ ಎಲ್ಲ ಸಾರ್ವಜನಿಕರಿಗೂ ಕೂಡ ನಾವು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದಿಂದ ನಾವು ಧನ್ಯವಾದ ತಿಳಿಸ್ತೇವೆ. ಸಾಕಷ್ಟು ಅವರು ಕೂಡ ತಾಲೂಕಿನ ಸಮಸ್ಯೆಗಳು ಮತ್ತು ನಮ್ಮ ಪುರಸಭೆಯಲ್ಲಿರುವ ಸಮಸ್ಯೆಗಳ ಬಗ್ಗೆ ಬೆಳಕನ್ನ ಚೆಲ್ಲಿದ್ದಾರೆ. ಅವ್ರಿಗೂ ಕೂಡ ನಾನು ವೈಯಕ್ತಿಕವಾದ ಧನ್ಯವಾದಗಳನ್ನ ಕೂಡ ನಾನು ತಿಳಿಸಿ ಎಲ್ಲರಿಗೂ ವಂದನೆಗಳನ್ನ ಹೇಳ್ತೇನೆ.